ಹಲೋ ಫ್ರೆಂಡ್ಸ್, ನಾನಿವತ್ತು ಭೂತಾಯಿ ಮೀನಿನ ಚಟ್ನಿ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ನಾನು ಸ್ವಲ್ಪ ಮೆಣಸು ತೊಗೊಂಡಿದ್ದೀನಿ, ಆಮೇಲೆ ಅದಕ್ಕೆ ಜುಮ್ಮನಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಜುಮ್ಮನಕಾಯಿ, ಆಮೇಲೆ ಎರಡು ಸ್ಪೂನ್ ಆಗೊಟ್ಟು ಕೊತ್ತಂಬರಿ, ಒಂದು ಸ್ಪೂನ್ ಆಗೊಟ್ಟು ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ ಹೆಸಳು, ಆಮೇಲೆ ಸ್ವಲ್ಪ ಹುಳಿ. ಹೇಗೆ ಮಾಡೋದಂತ ತಿಳ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಹಲೋ ಫ್ರೆಂಡ್ಸ್, ನಾನಿವಾಗ ಹುಳಿ ಮಸಾಲೆಯನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ, ಮಿಕ್ಸಿಯಲ್ಲಿ ರುಬ್ಕೊಂಡು ಬಂದಿದ್ದೀನಿ. ಹಲೋ ಫ್ರೆಂಡ್ಸ್, ನಾನಿವಾಗ ಭೂತಾಯಿ ಮೀನಿಗೆ ಹಳದಿ ಪೌಡ್ರ್ ಮತ್ತು ಉಪ್ಪನ್ನು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಉಪ್ಪು ಮತ್ತು ಹಳದಿ ಪೌಡ್ರ್. ಸಣ್ಣ ಸಣ್ಣ ಭೂತಾಯಿ ಮೀನು ಈ ಥರ ಉಪ್ಪು ಹಾಕಿ ಕಲಸಿಟ್ಕೊಳ್ಳಿ. ಮಸಾಲೆ ಕುದ್ದಿದ ಮೇಲೆ ಈ ಭೂತಾಯಿ ಮೀನನ್ನು ಹಾಕಿ. ಹಲೋ ಫ್ರೆಂಡ್ಸ್, ಮಸಾಲೆ ರೆಡಿ ಆಗ್ತಾ ಉಂಟು ಭೂತಾಯಿ ಮೀನಿನ ಚಟ್ನಿಗೆ. ಈ ಥರ ಕುದಿ ಬಂದಮೇಲೆ ಜುಮ್ಮನಕಾಯಿ ಅಂತ ಹೇಳಿದ್ನಲ್ಲ, ಗೌಂಟಿ, ಇದನ್ನು ಆ್ಯಡ್ ಮಾಡ್ಕೊಳ್ಳಿ. ಇವಾಗ ನಾನು ಇದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ತುಂಬ ಚೆಂದ ಸ್ಮೆಲ್ ಬರ್ತಾ ಉಂಟು. ಈ ಥರ ಕುದಿ ಬಂದಮೇಲೆ ಈ ಭೂತಾಯಿ ಮೀನಿಗೆ ಹಳದಿ ಪೌಡ್ರ್ ಮತ್ತು ಭೂತಾಯಿ ಮೀನಿಗೆ ಹಳದಿ ಪೌಡ್ರ್ ಮತ್ತು ಉಪ್ಪು ಹಾಕಿ ಕಲಸಿಟ್ಕೊಂಡಿದ್ದೀನಲ್ಲ, ಅದನ್ನು ನಾನು ಈ ಪಾತ್ರೆಗೆ ಹಾಕೊಳ್ತೀನಿ ನೋಡಿ ಫ್ರೆಂಡ್ಸ್. ಭೂತಾಯಿ ಮೀನಿನ ಚಟ್ನಿ ಸೂಪರಾಗಿರ್ತದೆ ಅನ್ನದ ಜೊತೆ. ನೀವು ಒಮ್ಮೆ ಹೀಗೆ ಮಾಡಿ ನೋಡಿ ಫ್ರೆಂಡ್ಸ್. ತುಂಬ ತಂದಾಗ ಈ ಥರ ಚಟ್ನಿ ಮಾಡ್ತೀನಿ, ಸೂಪರಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಚಿಕ್ಕ ಚಿಕ್ಕದಲ್ವಾ. ನೀವು ಒಮ್ಮೆ ಹೀಗೆ ಮಾಡಿ ನೋಡಿ ಫ್ರೆಂಡ್ಸ್. ಈ ಥರ ಹಾಕಾದ್ಮೇಲೆ ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಮುಚ್ಚಿಡಿ. ಆಮೇಲೆ ಅದು ಆ ಉಗಿಗೆ ಸ್ವಲ್ಪ ಬೇಯ್ತದದು. ಈ ಥರ ಮಾಡಿಟ್ಮೇಲೆ ಸ್ವಲ್ಪ ಹೊತ್ತು ಮುಚ್ಚಿಡಿ. ಹಲೋ ಫ್ರೆಂಡ್ಸ್, ನಾನಿವಾಗ ಮುಚ್ಚಳ ತೆಗೆದು ಕಾಣಿಸ್ತೀನಿ ನೋಡಿ. ತುಂಬ ಚೆನ್ನಾಗಿ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತೇಳಿ.
ತುಂಬಾ ಚೆನ್ನಾಗಿ ಬೆಂದಿರುತ್ತೆ. ನೋಡಿ ಫ್ರೆಂಡ್ಸ್, ಇದು ಈ ಥರ ಆಗುತ್ತೆ. ಊಟದ ಜೊತೆ ತುಂಬಾ ಸೂಪರಾಗಿರುತ್ತೆ. ನೀವು ಒಮ್ಮೆ ಹೀಗೆ ಮಾಡಿ ನೋಡಿ. Thank you for watching. Bye bye. Hello friends, ಅನ್ನದ ಜೊತೆ ಬೂತಾಯಿ ಬೂತಾಯಿ ಚಟ್ನಿ, ಅನ್ನದ ಜೊತೆ ಬೂತಾಯಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಹೀಗೆ ಮಾಡಿ ನೋಡಿ. Thank you for watching. Bye bye.